Field Marshal KM Cariappa college ಅತ್ಯುತ್ತಮ ವಿದ್ಯಾಸಂಸ್ಥೆಯಾಗಿದ್ದು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಾಕಷ್ಟು ಸಾಧಕರನ್ನು ನೀಡಿದೆ. ಈ ಕಾಲೇಜಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಹಳೆ ವಿದ್ಯಾರ್ಥಿ ಸಂಘ ಆಂದೋಲನದ ರೂಪದಲ್ಲಿ ಶ್ರಮವಹಿಸಬೇಕೆಂದು ಮಂಗಳೂರು ವಿವಿಯ ಕುಲಪತಿ ಪ್ರೊಫೆಸರ್ PL ಧರ್ಮ ಕರೆ ನೀಡಿದ್ದಾರೆ. ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಕಾಲೇಜಿನಲ್ಲಿ ನಡೆದ ಸಂಘದ ವಾರ್ಷಿಕ ಮಹಾಸಭೆ ಮತ್ತು ಸಂತೋಷ ಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕೊಡಗು ಪ್ರಾಕೃತಿಕವಾಗಿ ಅತ್ಯಂತ ಶ್ರೀಮಂತ ಮತ್ತು ಮನೋಹರವಾದ ಜಿಲ್ಲೆಯಾಗಿದ್ದು, ಇಲ್ಲಿನ ಜನರ ಸೃಜನಶೀಲತೆ ರಕ್ತಗತವಾಗಿ ಬಂದಿದೆ. Field Marshal KM Cariappa college ಬಹಳ ಹಿಂದಿನಿಂದಲೂ ಅತ್ಯಂತ ಹೆಸರು ಮಾಡಿದ ವಿದ್ಯಾಸಂಸ್ಥೆಯಾಗಿದೆ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡು ದೇಶಕ್ಕೆ ಕೊಡುಗೆ ನೀಡಿದ್ದಾರೆ. ಕಾಲೇಜು ಇಂದು ನೋವಿನಲ್ಲಿರುವಾಗ ಕಾಲೇಜಿನ ಅಭಿವೃದ್ಧಿಗೆ ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಜೋಡಿಸಬೇಕು. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ ಎಂದರು.
Sir.
ದೈವ ಕಾವೇರಮ್ಮನನ್ನು ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಈ ಹಿಂದೆ ಇದ್ದಂಥ ಗ್ಲೋರಿ ಈ ಕಾಲೇಜಿಗೆ, ಸರ್ಕಾರಿ ಕಾಲೇಜ್ ಮಡಿಕೇರಿ ಅಂತಂದರೆ ಇಡೀ ರಾಜ್ಯದಲ್ಲಿ ಹೆಸರು ಮಾಡಿತ್ತು ಅವಾಗ. ಅದು ಆಟೋಟಗಳಲ್ಲಾಗಲಿ, ಇಲ್ಲಿದ್ದಂಥ ಪ್ರೊಫೆಸರ್ಸ್ಗಳಾಗಲಿ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ಕಾಲೇಜ್. ಆ ಗ್ಲೋರಿ ವಾಪಸ್ ಬರಲಿ ಅಂತ ಕಾವೇರಮ್ಮನಲ್ಲಿ ಬಹಳ ಭಕ್ತಿಯಿಂದ ನಾನು ಬೇಡ್ಕೊಂಡು, PUC ಮತ್ತು ಡಿಗ್ರಿ ಬಹಳ ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ ಈ ಕಾಲೇಜಿನಲ್ಲಿ. ಮೊದಲನೇದಾಗಿ ನಾನು 10 ವರ್ಷದಲ್ಲಿ ನೋಡಿದ್ರೆ ಅದಿಲ್ಲ. ಮೊನ್ನೆ ಬಜೆಟ್ ಕೂಡ ನೋಡಿದ್ದೀರಿ, ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಶಿಕ್ಷಣ ಸಂಸ್ಥೆಗೆ. ನಮ್ಮ ಹತ್ರ ಬಜೆಟ್ನಲ್ಲಿ ನೀವೆಲ್ಲ ನೋಡಿ, money is not been allocated to the education sector today. ಹಾಗಾಗಿ ಪ್ರೈವೇಟ್ನವ್ರು ಬನ್ನಿ, ಪ್ರೈವೇಟ್ನವ್ರು ಬನ್ನಿ, ಪ್ರೈವೇಟ್ನವ್ರು ಬನ್ನಿ ಅಂತ ಕರೆಯೋದು ಸರ್ಕಾರ. ನೀವು ಬಂದ ತಕ್ಷಣ ಸರ್ಕಾರಿ ವ್ಯವಸ್ಥೆ ಏನಾಗಬೇಕು? ಸ್ನೇಹಿತರು ಹೇಳ್ತಾ ಇದ್ರು, ಅಲ್ಲಿ ಕಾಡಿದೆ, ಇಲ್ಲಿ ಕಾಡಿದೆ, ಇಲ್ಲಿ ಸುಮ್ಮನೆ ಸುತ್ತಾಡ್ಕೊಂಡ್ ಬರ್ತೀನಿ. ಅದು ಕಾಡು ಬೆಳೆದದಲ್ಲ, ಹೃದಯಕ್ಕೆ ಚುಚ್ಚುವ ಮುಳ್ಳುಗಳು. ಇನ್ನೇನು ಹೇಳ್ಬೇಕು ಕವಿ ಹೇಳಮ್ಮ, ಹೃದಯಕ್ಕೆ ಚುಚ್ಚುವ ಮುಳ್ಳುಗಳು, ಇನ್ನೇನು ಹೇಳ್ಬೇಕು? ಅಷ್ಟು ನೋವಾಗುತ್ತೆ. ಕಳೆದ ಸಾರಿ ಇದು ಮಾಡಿದ್ದೀರಿ, ಏನು ಪ್ರೋಗ್ರಾಮ್ ಮಾಡಿದ್ದೀರಿ, ಇವತ್ತಿಗೂ ಕೂಡ ಅದು ಇದು ವೇಸ್ಟ್ ಅನ್ನು ನಾವು ರಿಮೂವ್ ಮಾಡಿಲ್ಲ ನಮ್ಮ ಗ್ರೌಂಡಿಂದ. ಆ ಗ್ರೌಂಡಲ್ಲಿ ಎಂತೆಂಥ ಹಾಕಿಯ ವೀರರನ್ನು ಸೃಷ್ಟಿ ಮಾಡಿದ್ದೇವೆ ನಾವು. ಕಾಣಿಸ್ಕೊಳ್ರಿ, ಇವತ್ತು ಆ ವೇಸ್ಟ್ ತೆಗೆದಾಕಿಲ್ಲ ನಾವು. ಮಾಡಿದವರು ಯಾವುದೋ ಸಂಘಟನೆಯವರು, ನಮ್ಮ ಜವಾಬ್ದಾರಿ ಇಲ್ವೇ ಹಾಗಾದ್ರೆ? ಸೋಷಿಯಲ್ ಮೀಡಿಯಾದಲ್ಲಿ ಕಸ ಬಿಸಾಕಿದ ಕೊಡಗಿನಲ್ಲಿ ಕ್ರಿಯೇಟಿವಿಟಿ ಅನ್ನೋದು ನಮ್ಮ ರಕ್ತದಲ್ಲಿ ಬರೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಗೌರವಾನ್ವಿತ ಕುಲಪತಿಗಳಲ್ಲಿ, ಕೊಡಗು ವಿಶ್ವದ ಕುಲಪತಿಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕುರಿತು ತಾವು ಮಾತನಾಡಿ, ನಾನೊಬ್ಬ ಹಳೆ ವಿದ್ಯಾರ್ಥಿಯಾಗಿದ್ದುಕೊಂಡು ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಬಂದಿದ್ದೇವೆ. ಇವತ್ತು ನಮ್ಮ ಅಯ್ಯಪ್ಪಣ್ಣವರ ಏನು ಪ್ರೆಸೆನ್ಸ್ನಲ್ಲಿ ನಮ್ಮದು ಮೆಂಬರ್ಶಿಪ್, ಲೈಫ್ ಮೆಂಬರ್ಶಿಪ್ಪನ್ನು ಮಾಡಬೇಕು ಅಂತ ನಾನು ಏನು ದುಡ್ಡು ಕೊಟ್ಟಿಲ್ಲ ಇಲ್ಲಿ ತನಕ ಮೆಂಬರ್ಶಿಪ್ ಬೇಕು ಅಂತ ನಾನು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಕೆಲವು ಕಿರಿಯ ಮಿತ್ರರು ಇರೋದ್ರಿಂದ ಮತ್ತು ಕೆಲವು ಹಿರಿಯ ಮಿತ್ರರು ಇರೋದ್ರಿಂದ ಈ ಕಾಲೇಜ್ ಹೇಗಿತ್ತು ಅನ್ನೋದು ಒಂದು 2-3 ನಿಮಿಷ ಮ್ಯಾಕ್ಸಿಮಮ್.
ಕೊಡಗು ವಿವಿಯ ಕುಲಪತಿ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ್ ಅವರು ಮಾತನಾಡಿ, ಹಳೆ ವಿದ್ಯಾರ್ಥಿ ಸಂಘದ ಈ ಸಭೆ ಕೇವಲ ನೆನಪುಗಳ ವಿನಿಮಯದ ಕಾರ್ಯಕ್ರಮವಾಗದೆ ಹಳೆ ವಿದ್ಯಾರ್ಥಿಗಳು ಹಾಗೂ ಹಿರಿಯರು ತಮ್ಮ ಅನುಭವಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ತಾವು ಕಲಿತ ಮಾತೃ ಸಂಸ್ಥೆಗೆ ಕೊಡುಗೆ ನೀಡುವ ಉತ್ತಮ ವೇದಿಕೆಯಾಗಿದೆ ಎಂದರು.
To me, <clears throat> alumni meet is not just an occasion for reunion. It's basically a symbolic occasion where generations, they get reconnected, where generations, they rekindle their nostalgic moments, and also people reaffirm their commitment to giving back to the institutions and communities that have nurtured them.
As I, with my 2.5, 3 years experience in Kodagu, Kodagu holds a very unique place. ಯಾಕಂದ್ರೆ ಈ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾಗಿ ಇವತ್ತು ಈ ಮಹಾವಿದ್ಯಾಲಯದ ಹಿಂದಿನ ಸಂಬಂಧಿತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಈ ನಾಡಿನಲ್ಲಿ ಬೆಳೆದು ಹೋಗಿರ್ತಕ್ಕಂಥ ತಮ್ಮ ಅನುಭವಗಳನ್ನು, ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ಹಂಚಿಕೊಂಡಿದ್ದಾರೆ. Friends, I deem this as a very interesting gathering, and with immense warmth and gratitude, I also extend a very warm welcome to all the alumni back to Kodagu. It's a land where lasting ಯಾಕಂದ್ರೆ ಈ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾಗಿ ಇವತ್ತು ಈ ಮಹಾವಿದ್ಯಾಲಯದ ಹಿಂದಿನ ಸಂಬಂಧಿತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಈ ನಾಡಿನಲ್ಲಿ ಬೆಳೆದು ಹೋಗಿರ್ತಕ್ಕಂಥ ತಮ್ಮ ಅನುಭವಗಳನ್ನು, ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ಹಂಚಿಕೊಂಡಿದ್ದಾರೆ. Friends, I deem this as a very interesting gathering, and with immense warmth and gratitude, I also extend a very warm welcome to all the alumni back to Kodagu. It's a land where lasting memories
ಪ್ರಾಂಶುಪಾಲರಾದ Professor Major Raghava B, Professor E Thippeswamy, Professor Gayatri Devi A, Professor Sridhar Hegde, Professor Krishna MP, Professor Nayana Kashyap ಹಾಗೂ ಕಾಲೇಜಿಗೆ ಅತಿ ಹೆಚ್ಚು ಅಂಕ ಗಳಿಸಿದ ಬೋನಿಶಾ ರೈ, ಕೆಎಂ ಬ್ರೆಂಟನ್ ಮ್ಯಾಥ್ಯೂ, ಸಹನಾ ಸಿಕೆ, ಕ್ರೀಡಾ ಸಾಧಕರಾದ ಮೊಹಮ್ಮದ್ ಶಾಹಿಲ್, ಗಡೇಲ ಗಾಯತ್ರಿ, ಎಂಡಿ ಕಾವ್ಯಶ್ರೀ, ಸೀಮಾ ಆನಂದ್ ಪವರ್, ಎನ್ಸಿಸಿ ಸಾಧಕರಾದ ಎಂಆರ್ ಹೇಮಂತ್ ಸೇರಿದಂತೆ ಅತಿಥಿಗಳಾದ ಮಂಗಳೂರು ವಿವಿಯ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ, ಡಾಕ್ಟರ್ ಶಾನಿ ಹಾಗೂ ಕೊಡಗು ವಿವಿಯ ಕುಲಪತಿ ಪ್ರೊಫೆಸರ್ ಅಶೋಕ ಆಲೂರ ಸಂಗಪ್ಪ ಅವರನ್ನು ಕೂಡ ಸನ್ಮಾನಿಸಲಾಯಿತು.
I extend my heartfelt thanks to Ayyappa and his team. ಅಯ್ಯಪ್ಪನಿಗೆ ನಾನು ನಿಜವಾಗಿ ನಿಮ್ಮ ಹಳೆ ವಿದ್ಯಾರ್ಥಿ ಸಂಘಕ್ಕೆ ನಿಜವಾಗಿ ಎಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, I will start. ಮೊದಲಿಂದ ಮಾಡಿಲ್ಲ ಅಂತ ಇಲ್ಲ, ಎಲ್ಲರೂ ಮಾಡಿದ್ದಾರೆ. ಈಗ ನಮ್ಮ ಪರಿಸ್ಥಿತಿ ಹಾಗೆ ಇದೆ. ಪರಿಸ್ಥಿತಿ ಅಂದರೆ ಎರಡು ವಿಶ್ವವಿದ್ಯಾಲಯಗಳ ನಡುವೆ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ಬೆನ್ನೆಲುಬಾಗಿ ನಮಗೆ ಇವರು ಸದಾ ಸಣ್ಣ ಪುಟ್ಟ ಅಥವಾ ದೊಡ್ಡ ದೊಡ್ಡ ಮಟ್ಟದ್ದು ಕೂಡ, last year they have done a talents day, ಎಲ್ಲ ಫಿನಾನ್ಷಿಯಲ್ ಸಪೋರ್ಟ್ ಮಾಡಿದ್ದೆ. ಟ್ಯಾಲೆಂಟ್ಸ್ ಡೇ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, or almost all activities, even library ಇರ್ಬೋದು, ಎಲ್ಲದಕ್ಕೂ ಫಿನಾನ್ಷಿಯಲ್ ಸಪೋರ್ಟ್ ಬೈ ಕೆಲವೊಂದು ವಿಚಾರಗಳಲ್ಲಿ ವಿಶ್ವವಿದ್ಯಾನಿಲಯ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಾ ಇದೆ. ಆದರೆ ಅದರ ಜೊತೆಗೆ ನಮಗೆ ಬೆನ್ನೆಲುಬು.
ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಶ ಬೆಳೆಯಲ್ಲ, ಯಂಗ್ಸ್ಟರ್ಸ್ ಇಲ್ಲ ಅಂತ ಹೇಳಿದ್ರೆ ದೇಶ ಬೆಳೆಯಲ್ಲ. ಏಕೆಂತ ಹೇಳಿದ್ರೆ ಯಾವುದೇ ಕಂಟ್ರಿ ಎಕನಾಮಿಕ್ ಡೆವಲಪ್ಮೆಂಟ್ ಎಜುಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸರ್ಕಾರ ಆದ್ರೂ ಅಷ್ಟೇನೆ, ನಾವಾದ್ರೂ ಅಷ್ಟೇನೆ. ನಾವು ಎಜುಕೇಶನ್ ಡೆವಲಪ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಯಾವುದೇ ಸರ್ಕಾರ ಆದ್ರೂ ಸಹ ಅಷ್ಟೇನೆ, ಈ ಕಾಲೇಜ್ ಡೆವಲಪ್ಮೆಂಟ್ಗೆ, ಯೂನಿವರ್ಸಿಟಿ ಡೆವಲಪ್ಮೆಂಟ್ಗೆ, ಎಜುಕೇಶನ್ಗೆ ಜಾಸ್ತಿ ಸ್ಪೆಂಡ್ ಮಾಡಬೇಕು. ಯಾವ್ಯಾವುದಕ್ಕೂ ಸುಮ್ಮನೆ ಸ್ಪೆಂಡ್ ಮಾಡಿ ಪ್ರಯೋಜನ ಇಲ್ಲ. ಸರ್ಕಾರದ ಸಹ ನಾನು ಈ ಮುಖಾಂತರ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಯಾವಾಗಲೂ ಸಹ ವಿದ್ಯಾರ್ಥಿಗಳಿಗೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡಿ, ಆಟೋಮೆಟಿಕ್ ಆಗಿ ಇಂಡಿಯಾದ ಎಕಾನಮಿಕ್ 100% ಆಗಿ ಇಂಪ್ರೂವ್ ಆಗುತ್ತೆ. ಮತ್ತೆ ಈ ನಮ್ಮ ದೇಶ ಸಹ ಎಲ್ಲದರಲ್ಲೂ ಸಹ ಮುಂದೆ ಬರುತ್ತೆ ಅಂತ ಹೇಳಿ ಹೇಳ್ತೀನಿ. ನಮ್ಮ ಎಲ್ಲರೂ ಸಹ ಇದೇ ತರ ಸಹಕಾರದೊಂದಿಗೆ ನಾವು ಇನ್ನು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭಾರತ್.